ಹೆಂಗಾಡ್ತಾವ ನೋಡಿವು ಮರಿಗಳಿವು. ಕೊಕ್ಕರೆಗಳನ್ನು ಮೀನು ಕೊಟ್ಟು ನೀರಿಟ್ಟು ಸಾಕುವಂಥ ಊರು ನೋಡಿದ್ದೀರಾ? ಈ ಊರಲ್ಲಿ ನೀವು ಆ ಥರದ್ದೆಲ್ಲವನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಊರಲ್ಲಿ ಕನ್ನಡಿಗರೇ ನಮಸ್ಕಾರ. ಈ ಊರಿನಲ್ಲಿ ನೀವು ಎಲ್ಲೇ ನೋಡಿದ್ರೂ ಕೊಕ್ಕರೆಗಳು ಕಾಣುತ್ತೆ. ದೇಶ ವಿದೇಶಗಳಿಂದ ಬಂದಂಥ ಕೊಕ್ಕರೆಗಳು. ಈ ಊರು ಇರೋದು ಕರ್ನಾಟಕದಲ್ಲೇ. ಅದು ಯಾವ ಊರು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಈ ಊರಿನ ಜನ ಈ ಕೊಕ್ಕರೆ ಜೊತೆಗೆ ಹೇಗೆ ಬದುಕ್ತಾ ಇದ್ದಾರೆ ಅಂತಲೂ ತಿಳ್ಕೊಳ್ಳೋಣ ಬನ್ನಿ. ನಾವಿವತ್ತು ಹೋಗ್ತಾ ಇದ್ದೀವಿ Kokkare Belluru. ಇದು ಮಂಡ್ಯ ಡಿಸ್ಟಿಕ್ನಲ್ಲಿರುವಂಥ ಒಂದು ಹಳ್ಳಿ. ಈ ಊರು ಮೊದಲು Kokkare Belluru ಆಗಿರಲಿಲ್ಲ, ಈ ಊರ ಹೆಸರು ಬೆಳ್ಳೂರಾಗಿತ್ತು. ಆದರೆ ಈ ಊರಿಗೆ ಕೊಕ್ಕರೆಗಳು ಬರೋದಕ್ಕೆ ಶುರುವಾದಾದಮೇಲೆ ಇದನ್ನು Kokkare Belluru ಅಂತೇಳಿ ಕರೆಯೋದಕ್ಕೆ ಶುರು ಮಾಡಿದ್ರು. ಇದು 1800 ಇಸ್ವಿಯಲ್ಲೇ ಇಲ್ಲಿ ಕೊಕ್ಕರೆಗಳು ವಾಸ ಇದ್ವು ಅಂತೇಳಿ ಅನೇಕ ಬ್ರಿಟಿಷ್ ಪಕ್ಷಿ ತಜ್ಞರು ಕೂಡ ಗುರುತಿಸಿದ್ದಾರೆ. ಈ ಊರಿನ ಎಲ್ಲ ಮರಗಳು, ಹುಣಸೆ ಮರ ಆಗಿರ್ಬೋದು, ಆಲದ ಮರ ಆಗಿರ್ಬೋದು, ಹಾಗೆ ಅರಳಿ ಮರ ಆಗಿರ್ಬೋದು, ಇಲ್ಲಿ ಇರುವಂಥ ಎಲ್ಲ ಮರಗಳಲ್ಲೂ ಕೂಡ ಇದು ಈ ಊರಿನಲ್ಲಿ ನೀವು ಕೊಕ್ಕರೆಗಳನ್ನ ನೋಡ್ಬೋದು. ಕೊಕ್ಕರೆಗಳು ಈ ಊರಿಗೂ ಜನಸಾಮಾನ್ಯರು ಈ ಊರಿನಲ್ಲಿ ಇರುವಂಥ ಎಲ್ರಿಗೂ ಕೂಡ ಅವಿನಾಭಾವ ಸಂಬಂಧ. ಅವ್ರ ಮಾತಲ್ಲೇ ಕೇಳೋಣ ಬನ್ನಿ.
ಇನ್ನೇನು ಅಂತ ಇದಿಲ್ಲ.
ಯಾವ್ಯಾವ ಮರದಲ್ಲಿ?
ಹುಣಸೆ ಮರ ಒಂದು, ಉಳ್ಚಿ ಮರ ಒಂದು, ಒಂದು ಬಾಗೆ ಮರ ಅಂತ.
ಹಾಂ ಹಾಂ, ಅದರಲ್ಲಿ ಜಾಸ್ತಿ ಇರ್ತವೆ.
ಅವರಲ್ಲಿ ಜಾಸ್ತಿ ಕೂತ್ಕೋತಾವೆ ಅಷ್ಟೆ.
ಅಲ್ಲಿ ಊರಲ್ಲೆಲ್ಲ ಅರಳಿ ಮರ ಅಂಥದ್ದೆಲ್ಲ ಇರ್ತಾವಲ್ಲ ಅವು?
ಹಳ್ಳಿ ಮರದಲ್ಲೂ ಕೂತ್ಕೋತವೆ, ಆಲ್ ಮರದಲ್ಲೂ ಕೂತ್ಕೋತವೆ.
ಹಾಂ, ಓಕೆ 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 ಓಕೆ.
ಜಾಸ್ತಿ ಆಲ್ ಮರದಲ್ಲಿ ಒಂಥರ ಕೂತ್ಕೋತಾವೆ ಅಲ್ಲಿ ಅಷ್ಟೇ. ಅಲ್ಲಿ ಜಾಸ್ತಿ ಹುಣಸೆ ಮರ,
ಜಾಸ್ತಿ ಹುಣಸೆ ಮರದಲ್ಲೇ ಅವು ಗೂಡು.
ಈ ಮುಂಚೆ ಇನ್ನೂ ಒಂದೆರಡು ಮರಗಳಿದ್ವಾ ಇಲ್ಲಿ?
ಆಲದ ಮರ. ಹ್ಞೂ, ಇದ್ದೋಯ್ತು.
ಗಾಳಿ ಏನಕ್ಕೆ?
ಬಿದ್ದೋಯ್ತಾ ಗಾಳಿಗೆ?
ಗಾಳಿಯಾಗಿ ಬಿದ್ದೋದು.
ಗಾಳಿ
ಗಾಳಿ ಹಬ್ಬದಲ್ಲಿ ಎಲ್ಲ ಕುಟ್ಟಿಡ್ಕೊಂಡಾಗಬಿಟ್ಟು ನೋಡಲ್ಲ, ಅಲ್ಲೊಂದಿತ್ತು, ಅದು ಬಿದ್ದೋಯ್ತು.
ಓಕೆ. ಹ್ಞೂ.
ಹಂಗಾಗಿ ಬಿದ್ದೋದು.
ಬಿದ್ದೋಯ್ತಾ, ಕಡಿದ್ರ?
ಇಲ್ಲ ಇಲ್ಲ, ಕಡಿಕಾಗಲ್ದು, ಆರ್ಡರ್ ಕೊಡಬೇಕು ಮ್ಯಾಗಡೆ ಹತ್ರ ತಿಂತದೆ, ಇನ್ನೇನು ತಿನ್ನೋದಿಲ್ಲ.
ಹಾಂ,
ಆದ್ರೆ ನೀವು ಏನೇ ಕಾಳೋಣೆ ಹಾಕಿದ್ರು ಏನು ಒಂದು ಕಡ್ಡಿ ಮುಟ್ಟುದಿಲ್ಲ ಅದು.
ನೀವು ಹೆಸ್ರು ಕಾಳು, ಅಲಸಂದೆ ಕಾಳು ಆ ಥರವೆಲ್ಲ ಹಾಕಿದ್ರೆ ಏನು ಮುಟ್ಟಲ್ಲ ಇಲ್ಲಿ.
ಹಾಂ, ಅವೆಲ್ಲ ಏನು ಮುಟ್ಟುದಿಲ್ಲ ಅದು, ಏನು ಮುಟ್ಟುದಿಲ್ಲ.
ಇಲ್ಲಿ ಯಾರಾದರೂ ಭತ್ತ ಅಂಥವೆಲ್ಲ ಹಾಕ್ತಾರಾ?
ಹಾಂ ಹಾಂ ಹಾಂ, ಭತ್ತ ನೀನು ಏನೇ ಮಾಡಿದ್ರು ಏನು ಮುಟ್ಟುದಿಲ್ಲ. ಒಟ್ಟಿನಲ್ಲಿ ಇದು ಮೀನು ಮಾತ್ರ ಒಂದು ತಿನ್ನೋದ ಹೊರ್ತು ಮರದ ಮೇಲೆ ನಿಂತ್ಕೊಂಡು ಇನ್ನೇನು ಎಲ್ಲಿ ಏನು ಮಾಡೋದಿಲ್ಲ.
ಹಾಂ, ಓಕೆ ಓಕೆ.
ಮೇಲ್ಗಡೆ ಗಲಿ ಮನೆ ಮೇಲೆ ಎಲ್ಲ ಗಲೀಜು ಮಾಡ್ತಾವೆ ಅಷ್ಟೇ ಹೊರ್ತು ಇನ್ನೇನು ಮುಟ್ಟೋದಿಲ್ಲ ಅವು, ಮುಟ್ಟೋದಿಲ್ಲ ಅವು.
ಮುಟ್ಟಲ್ಲ. Okay okay.
ಇವತ್ತಿಂತಲೇ ಅವಾಗ್ಲಿಂದಲೂ ಅಷ್ಟೇ ಅವು.
ಹಾಂ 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 ಹಾಂ
ಕೆಳಗೆ ಬಿದ್ದವು ಮಾತ್ರ ಒಬ್ರವರೇ, ಅವ್ರು ಫೋನ್ ಮಾಡಿದ್ರೆ ಬಂದು ಎತ್ಕೊಂಡೋಗಿ ಸಾಕ್ತಾರೆ ಅವ್ರು.
ಹಾಂ ಹಾಂ,
ಅಲ್ಲಿ ಸೆಂಟರಲ್ಲಿ.
ಓಕೆ ಓಕೆ. ಅಲ್ಲಿ ಸೆಂಟರ್.
ಹ್ಞೂ,
ನಿಮ್ಗೇನು ತೊಂದರೆ ಏನು ಮಾಡಲ್ಲ?
ಏನು ಮಾಡೋದಿಲ್ಲ ಅವು, ಯಾವತ್ತೂ ಏನು ಮುಟ್ಟನಿಲ್ಲ ಅವು.
ಹ್ಞೂ.
ಇವತ್ತೇಂತಲೇನಿಲ್ಲ, ಆವಾಗ್ಲಿಂದಲೂ ಅಷ್ಟೇ.
ನೀವು ಈ ಊರಿಗೆ ಬಂದು ನೀವು ಎಷ್ಟು ವರ್ಷ ಆಯಿತು?
ನಮ್ಮದು 26 ವರ್ಷ ಆಯಿತು.
26 ವರ್ಷದಿಂದನೂ ಇಲ್ಲಿ ಈ ಮರದಲ್ಲಿ ಗೂಡು ಕಟ್ಟುತ್ತಾ?
ಹ್ಞೂ ಹ್ಞೂ, ಕುಡಿ ಇದೇ ಮರನೇ ಜಾಸ್ತಿ.
ಈ ಮರ ಇದೆಯಾ ಅವಾಗ್ಲಿಂದನೂ?
ಹ್ಞೂ, ಇಲ್ಲೂ ಇತ್ತು.
ಅಷ್ಟು ವರ್ಷದಿಂದ ಬರ್ತಾ ಇದ್ದಾವೆ.
ಹಾಂ, ಅಷ್ಟು ವರ್ಷದಿಂದ ಬರ್ತಾವೆ.
ನೀವು ಚಿಕ್ಕ ವಯಸ್ಸಿಂದ ನೋಡಿದ್ದೀರಾ ಇದು?
ಹಾಂ
ಹಾಂ. ಇದೇ ಮನೆನಾ ನಿಮ್ಮದು ಚಿಕ್ಕ ವಯಸ್ಸಲ್ಲಿ?
ಹಾಂ, ಇದೇ ಮನೆ.
ಇಲ್ಲಿನ ಮನೆ ಇದ್ದಿದ್ದ? ಇದೇ ಮನೆನಾ?
ಹಾಂ,
ಓಕೆ ಓಕೆ. ಮರನೂ ಎಷ್ಟು ವರ್ಷದ ಮರ ಇದು ಅಂದಾಜು
ಇದು ಒಂದು 20 ವರ್ಷ ಆಗೋದ ಮೇಲೆ ಆಗದ.
ಮರ?
ಹ್ಞೂ,
ಓಕೆ ಓಕೆ.
ಹಾಂ ಹಾಂ. ಇದ್ರ ಹೆಸರು ಏನು ಗೊತ್ತಾ?
ಹುಣಸೆ ಮರ.
ಅಲ್ಲ ಅಲ್ಲ, ಹುಣಸೆ ಮರ ಅಲ್ಲ, ಪಕ್ಷಿ ಹೆಸರು.
ಪಕ್ಷಿ ನಾವು ಅವೇನು Pelican ಗಿಲಿಕನ್ ಅಂತಾರೆ, ನಮ್ಗೆ ಗೊತ್ತಿಲ್ಲ.
ಓಕೆ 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 ಓಕೆ.
ಕೊಕ್ರೆ ಇದು. ಇನ್ನೊಂದು ಹೆಜ್ಜಾರ್ಲೆ ಅಂತೀವಿ ನಾವು.
ದೊಡ್ಡದು.
ಹಾಂ, ಕಾಲು ತುಂಡ.
ಓಕೆ, ಅದು ಹೊರಟೋಗಿದೆಯಾ ಈಗ?
ಅದು ಹೊರ್ಟೋಗದೆ.
ಹಾಂ, ಈಗ ಇದು ಮಾತ್ರ ಇದೆ.
ಹಾಂ, ಇದು ಎಲ್ಲ ಮರಿಗಳು ಇದು.
ಇವು ಮರಿನಾ ಇವು?
ಹಾಂ, ಮರಿಗಳು.
ಓಕೆ
ತಾಯಿಗೆ ಹಾಕ್ರೆ ಇನ್ನೂ ಬರ್ಲಿಲ್ಲ. ಎಲ್ಲ ಹೊರಗಡೆ ಮೇನ್ ತರೋಕೆ ನೀರು ತರೋಕೆ ಹೋಗದೆ.
ಓಕೆ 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 ಹಾಂ.
ಅದು ಇನ್ನೂ ಬರ್ಲಿಲ್ಲ.
ಓಕೆ. ಇವಕ್ಕೆ ಇವೇನು ಹೋಗಿ ಆಹಾರ ತರಲ್ಲ ಇವು?
ಇವು ಗೊತ್ತಿಲ್ಲ.
ಹಾಂ ಹಾಂ.
ಮಾಮೂಲಿ ಇದು ಏನೋ ಈ ಬೇರೆ ಕಡೆ ಹೋಯ್ತದೆ ತರೋಕ.
ಸರಿ ಸರಿ.
ಇಲ್ಲಿ ಹತ್ರದಲ್ಲಿ ಎಲ್ಲೂ ಇಲ್ಲ ಅಲ್ವಾ?
ಓಕೆ ಓಕೆ.
ದೂರದಿಂದ ತಗೊಬರೋಕೆ ಹೋಯ್ತದ.
ಸರಿ ಸರಿ. ಅಲ್ಲ, ಇವು ಹೋಗಲ್ಲ ಅಂತ ನಾನು ಹೇಳಿದ್ದು.
ಇವು ಏಜ್ ಆದ್ಮೇಲೆ ಹೋಯ್ತದ.
ಇಲ್ಲಿ ಇವಾಗ ಇಲ್ಲಿವರೆಗೂ ಹೋಗಿಲ್ಲ.
ಇಲ್ಲಿವರೆಗೂ ಹೋಗಿಲ್ಲ.
Okay okay.
ಮೀನು ನೀರು ಅದೇ ತಗೊಬರ್ತದ.
ಹಾಂ ಹಾಂ ಹಾಂ.
ಬಾಯಿ ಬಿಡ್ತದ, ಆಗ್ತದ ಹೊಟ್ಟೆ ಒಳಕ, ಬಾಯಿ ಒಳಕ.
ಹಾಂ. ಓಕೆ ಓಕೆ ಓಕೆ. ಇವಾಗ ಬರೋ ಟೈಮಾ?
ಏನು?
ಇವಾಗ ಬರುತ್ತಾ ಈ ತಾಯಿಗಳು ಕೊಕ್ಕರೆ, ತಾಯಿ ಕೊಕ್ಕರೆ?
ಕೆಲವು ಬರ್ತದೆ, ಕೆಲವು ಬರೋದಿಲ್ಲ.
ಓಕೆ, ಲೇಟಾಗಿ ಬರ್ತವೆ.
ಹಾಂ, ಅದು ದೂರ ಪಯಣ ಹೋಯ್ತು ಸರ್.
Okay okay.
ತಾತ ಮುತ್ತಾತ ಕಾಲದಿಂದನೂ ಕೂಡ ಈ ಊರಿನಲ್ಲಿ ಕೊಕ್ಕರೆಗಳು ಬರ್ತಾ ಇದ್ದಾವೆ. ಶಿಂಷಾ ನದಿಯ ತಡದಲ್ಲಿರುವಂಥ ಈ ಊರಿಗೆ ಆಹಾರ ಅರಸಿ ಬಂದಂಥ ಕೊಕ್ಕರೆ.
ಹಾಂ
ಏನು ಹೇಳ್ತೀವಿ, ಇದು ನಮ್ಮ ದೇಶದ್ದಲ್ಲ, ಸಾಮಾನ್ಯವಾಗಿ ಸೈಬೇರಿಯಾ ಆಸ್ಟ್ರೇಲಿಯಾದ್ದು.
ಹಾಂ. ಹ್ಞೂ
ಈ ಸೈಬೇರಿಯಾ ಆಸ್ಟ್ರೇಲಿಯಾದ್ದು ಏನಾಗಿದೆ ಅಂತಂದರೆ 400 ವರ್ಷಕ್ಕೆ ಹಿಂದೆ ಇದು ಇಲ್ಲಿಗೆ ಬರೋಕ್ಕೆ ಶುರುವಾಯಿತು.
ಹ್ಞೂ
ಅದು ಆರಿಸ್ಕೊಂಡು ಬಂತು. ಫಸ್ಟ್ ಪಕ್ಕ ಇಲ್ಲಿ ಬನ್ನಲ್ಲಿ ಅಂತ ಒಂದು ಊರಿತ್ತು, ಅಲ್ಲಿಗೆ ಬಂತು. ಅದಾದಮೇಲೆ ತೈಲೂರು ಕೆರೆಗೆ ಬಂತು, ಅದಾದಮೇಲೆ ಶಿಂಷಾ ರಿವರಿಗೆ ಬಂತು, ಅದಾದಮೇಲೆ ಪ್ಲೇಗಟ್ಟಕ್ಕಾಯಿತು.
ಹ್ಞೂ ಹ್ಞೂ
ಪ್ಲೇಗಟ್ಟಕ್ಕಾದ್ಮೇಲೆ ಆರಿಸ್ಕೊಂಡಿದ್ದೇ ಇದೇ ಊರು. ಇದು ಆರಿಸ್ಕೊಂಡ್ಮೇಲೆ Kokkare Belluru.
ಹ್ಞೂ. Okay.
ಯಾಕೆ ಅಂತಂದರೆ ಖಾಲಿ ಬೆಳ್ಳೂರು.
ಮೊದಲು ಈ ಊರನ್ನ ಏನಂತಿದ್ರು? ಬೆಳ್ಳೂರು.
ಹೌದು, ಖಾಲಿ ಬೆಳ್ಳೂರಾಗಿತ್ತು.
ಓಕೆ ಓಕೆ.
ಇದು ಕೊಕ್ಕರೆಗಳು ಬರೋಕ್ಕೆ ಶುರುವಾದ ಮೇಲೆ Kokkare Belluru ಆಯಿತು. ಆಮೇಲೆ DC Jordan ಅವರು ಇದಕ್ಕೆ Kokkare Belluru ಅಂತ ಹೆಸರಿಟ್ಟರು. ಇದು ಕೂಡ ಹೇಳಬೇಕು ಅಂದರೆ ಕರ್ನಾಟಕದಲ್ಲಿ 7ನೇ ಸ್ಥಾನದಲ್ಲಿದೆ ಪಕ್ಷಿಧಾಮದಲ್ಲಿ. ಹಾಗಾಗಿ ಇದು ಒಂದು ಪಕ್ಷಿಧಾಮನೇ. ಬಟ್ ಇವತ್ತು ಜನ ಬೋಟು ಕೆರೆ ಕೊಳ ಇದ್ದರೆ ಪಕ್ಷಿಧಾಮ ಅಂತ ತಿಳ್ಕೊಂಡಿರ್ತಾರೆ, ಅದು ಸುಳ್ಳದು. ಎಲ್ಲಿ ಬರ್ಡ್ಸ್ಗಳು ಜಾಸ್ತಿ ಇರುತ್ತೆ, ಎಲ್ಲಿ ನಮಗೆ ಒಂದು ವಿಶೇಷವಾದ ಒಂದು ಸೂಚನೆಗಳು ಗೊತ್ತಾಗುತ್ತೆ, ಅದು ಕೂಡ ಒಂದು ಸ್ಥಳನೇ. ಅದೇ ರೀತಿ ಇದು ಕೂಡ ಕರ್ನಾಟಕದಲ್ಲಿ 7ನೇ ಸ್ಥಾನದಲ್ಲಿದೆ ಪಕ್ಷಿಧಾಮದಲ್ಲಿ. ಹಂಗಾಗಿ ಇದಕ್ಕೆ Kokkare Belluru ಅಂತ ಹೆಸರು ಬಂತು. ಏನು ವಿಶೇಷತೆ ಅಂದರೆ ಇದು ಇಲ್ಲಿಗೆ ಬಂದು ಸಂತಾನೋತ್ಪತ್ತಿ ಮಾಡುತ್ತೆ, ಬೇರೆ ಕಡೆ ಎಲ್ಲೂ ಇದು ಸಂತಾನೋತ್ಪತ್ತಿನ ಮಾಡಲ್ಲ. ಇದು ಒಂದು ಜಾಗನೂ ಆರಿಸ್ಕೊಂಡಿರುತ್ತೆ, ಒಂದು ಊರು ಆರಿಸ್ಕೊಂಡಿರುತ್ತೆ, ಒಂದು ಮರನೂ ಆರಿಸ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಿಮಗೆ ವಿಲೇಜಲ್ಲಿ ನೋಡಿ ಅಂತೀವಿ. ಜಾಗ ಅಂದರೆ ವಿಲೇಜು, ಮರ ಅಂದರೆ ಆಲದ ಮರ, ಅರಳಿ ಮರ ಮತ್ತು ಉಳ್ಚಿ ಮರ. ಈ ಮರದಲ್ಲೇ ಇದು ಸಂತಾನೋತ್ಪತ್ತಿನ ಮಾಡೋದು.
ಅದಕ್ಕೆ ಇವತ್ತು ಏನು ಮಾಡ್ತೀವಿ ಅಂತಂದರೆ, ಅದು ಬಂದು ಒಂದು ತಿಂಗಳು ಒಂದೂವರೆ ತಿಂಗಳು ತಗೊಳುತ್ತೆ, ಬಂದು ಗೂಡು ಕಟ್ಟುತ್ತೆ. ಫಸ್ಟು ನೋಡ್ಕೊಂಡು ಹೋಗುತ್ತೆ. ಏನನ್ನ ನೋಡ್ಕೊಂಡು ಹೋಗುತ್ತೆ ಅಂದರೆ, ಸಾಕಷ್ಟು ಫಿಶ್ ಸಿಗುತ್ತಾ, ಮೀನು ಸಿಗುತ್ತಾ ಅಂತ ಬಂದು ನೋಡ್ಕೊಂಡು ಹೋಗುತ್ತೆ. ಆಮೇಲೆ ಏನು ಮಾಡುತ್ತೆ, ಬಂದು ಒಂದೂವರೆ ತಿಂಗಳು ತಗೊಳುತ್ತೆ, ಒಂದು ತಿಂಗಳು ಒಂದೂವರೆ ತಿಂಗಳು ತಗೊಳುತ್ತೆ, ಗೂಡು ಕಟ್ಟುತ್ತೆ. ಆಮೇಲೆ ಇಲ್ಲಿ ಒಂದು ರೌಂಡ್ ಬರುತ್ತೆ.
ಎಲ್ಲಿಗೆ ನೋಡ್ಕೊಂಡು ಹೋಗುತ್ತೆ? ಹಾಂ.
ಪೇಂಟೆಡ್ ಸ್ಟಾರ್ಕೇ ಆಗಲಿ ಪೆಲಿಕನ್ನೇ ಆಗಲಿ ಒಂದು ಬಂದು ನೋಡ್ಕೊಂಡು ಹೋಗುತ್ತೆ.
ಹಾಂ,
ಬೇರೆ ಪ್ರಾಣಿ ಇದೆಯಾ, ಸಾಕಷ್ಟು ನೀರಿದೆಯಾ ಅಂತ ಒಂದು ರೌಂಡ್ ನೋಡ್ಕೊಂಡು ಹೋಗುತ್ತೆ.
ಎಲ್ಲಿಗೆ ಹೋಗುತ್ತೆ ವಾಪಸ್ಸು?
ಇಡೀ ಎಲ್ಲಕ್ಕೆ ವಾಪಸ್ಸು ಹೋಗುತ್ತೆ. ಅದು ನಮ್ಮ ಕರ್ನಾಟಕದಲ್ಲೇ ಇರ್ತವೆ. ವಾಪಸ್ಸು ಬಂದು ನೋಡ್ಕೊಂಡು ಹೋಗಿ ಮತ್ತೆ ಪುನಃ ಒಟ್ಟಿಗೆ ಬರುತ್ತೆ. ಒಟ್ಟಿಗೆ ಬಂದು ಗೂಡು ಕಟ್ಟೋಕ್ಕೆ ಶುರು ಮಾಡುತ್ತೆ.
ಓಕೆ ಓಕೆ,
ಹೇಳಬೇಕಂದ್ರೆ ಪೇಂಟೆಡ್ ಸ್ಟಾರ್ಕ್ ಜನವರಿ ತಿಂಗಳಿಗೆ ಬರುತ್ತೆ.
ಒಂದು ನಿಮಿಷ. ಹ್ಞೂ
ಇವತ್ತು ಇನ್ನೊಂದೇನು ಅಂತಂದರೆ, ಇವತ್ತು Pelican ತುಂಬ ಕಮ್ಮಿ ಆಗಿದೆ. ಅದಕ್ಕೆ 2-3 ಕಾರಣ ಇದೆ. ಒಂದು ಮೊಬೈಲ್ ಟವರು, ಎರಡನೇದು ಇವತ್ತು ಬರ್ಡ್ಸ್ಗೆಲ್ಲ ರೋಗಗಳು ಸ್ಟಾರ್ಟ್ ಆಯಿತು, ಮೂರನೇದು ಮುಖ್ಯವಾಗಿ ಇದು ಕಮ್ಮಿ ಆಗೋಕ್ಕೆ ಕಾರಣ ಏನು ಅಂತಂದರೆ, ಇವೆರಡೂ ತಿನ್ನೋದು ಬರೀ ಮೀನು.
ಹ್ಞೂ
ಇದು ಕೆರೆಯಲ್ಲಿ ಈಜ್ಕೊಂಡೋಗಿ ಮೀನನ್ನು ತಿನ್ನುತ್ತೆ. ಎಷ್ಟು ಆಳ ಇರುತ್ತೆ ಅಷ್ಟು ಆಳ ಹೋಗಿ ಕೆರೆಯಲ್ಲಿ ಹೋಗಿ ಒಳಗಡೆ ಹೋಗಿ ಒಂದು 5 kg ಮೀನು ಒಟ್ಟಿಗೆ ತರುತ್ತೆ.
ಹಾಂ, ಹೌದಾ?
ಇವಾಗ 10 years back ಇದು ಏನಾಗಿದೆ ಅಂದರೆ, 10 ವರ್ಷದ ಹಿಂದೆ ಇದಕ್ಕೆ ಮೀನು ಒಳಗಡೆ ಹೋಗ್ತಾ ಹೋಗ್ತಾ ಒಂದು ಕೊಳ್ತೋಗಿರೋ ಮೀನು ಸಿಕ್ತು. ಅದು ತಿಂದ ತಕ್ಷಣ ಅದು ತಲೆ ತಿರುಗಿ ಬೀಳ್ತಾ ಇತ್ತು. ಆವಾಗ ನಾವು ಪೇಪರ್ಗೆ ಮತ್ತು ಟಿವಿಗೆಲ್ಲ ಹಾಕಿದ್ವು. ಆವಾಗ ಡಾಕ್ಟರ್ಸ್ ಎಲ್ಲ ಬಂದಿದ್ದರು. ಅದಕ್ಕೆ ನಮಗೆ ಅದು ಏನಕ್ಕೆ ಸಾಯ್ತಾ ಇದೆ ಅಂತ ಒಂದು ಸಣ್ಣ ಪ್ರೂಫನ್ನು ಕೊಟ್ಟರು. ಆವಾಗ ಹೊಟ್ಟೆಯಲ್ಲಿ ಹುಳ ಜಾಸ್ತಿ ಆದರೆ ನಮ್ಗೆ ಹೊಟ್ಟೆ ನೋವು ಬರುತ್ತಲ್ಲ, ಅದೇ ರೀತಿ ಹೊಟ್ಟೆಯಲ್ಲಿ ಹುಳ ಜಾಸ್ತಿ ಆಗಿ ಸಾಯ್ತಾ ಇದೆ ಅಂತ ಒಂದು ಸಣ್ಣ ಪ್ರೂಫನ್ನು ಕೊಟ್ಟರು. ಅದಾದಮೇಲೆ ಕಮ್ಮಿ ಮಾಡಿದ್ರು. ಇವತ್ತು Pelican ಇಲ್ಲಿ ಬರೋದು ಕಮ್ಮಿ ಆಯಿತು. ಯಾಕೆಂದರೆ ಅದಕ್ಕೆ ಒಂದು ಸರಿ ಜಾಗ ಚೇಂಜ್ ಮಾಡಿದ್ರೆ ಅದು ಬೇರೆ ಬೇರೆ ಕಡೆ ಹೋಗ್ತಾ ಇದೆ. ಹಾಗಾಗಿ ಇದು ಕರ್ನಾಟಕದಲ್ಲಿ ಇವಾಗ ಬೇರೆ ಬೇರೆ ಕಡೆ ಸಂತಾನೋತ್ಪತ್ತಿ ಮಾಡುತ್ತೆ.
ಇವಾಗ ಎಲ್ಲಿ ಹೋಗ್ತಿದೆ?
ರಂಗನತಿಟ್ಟು, ಮೈಸೂರು ಹತ್ರ ಕೊಕ್ಕರಳ್ಳಿ ಕೆರೆ, ಅಲ್ಲೂ ಕೂಡ ಹೋಗಿ ಸಂತಾನೋತ್ಪತ್ತಿನ ಮಾಡ್ತಾ ಇದೆ. ಮೊದಲು ಈ ಜಾಗ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಂತಾನೋತ್ಪತ್ತಿ ಮಾಡ್ತಿರಲಿಲ್ಲ. ಹೇಳಬೇಕಂದ್ರೆ ಅದು ಕೂಡ ಒಂದು 2-2.5 ಸಾವಿರ ಬರ್ತಿತ್ತು. ಅದು ಅಕ್ಟೋಬರಿಂದ ಏಪ್ರಿಲ್ ತನಕ ಬರ್ತಾಯಿತ್ತು. ಆಮೇಲೆ ಅದು ಹೊರಟೋಗ್ತಿತ್ತು.
ಹ್ಞೂ
ಬಟ್ ಇವಾಗ ಇದು ಬರೋದು ಕಮ್ಮಿ ಆಗಿದೆ, ತುಂಬ ಕಮ್ಮಿ ಆಗಿದೆ. ಸಮಸ್ಯೆಯಿಂದ ಕಮ್ಮಿ ಆಗಿದೆ, 2-3 ಸಮಸ್ಯೆಯಿಂದ.
ಇವಾಗ ಎಷ್ಟು ಬರುತ್ತೆ ಅದು?
ಇವಾಗ ಈ ಸರಿ ಒಂದು 200 ಬಂದಿತ್ತು ಇಲ್ಲಿಗೆ.
Pelican.
ಮುಂದೆ ಹೇಳಬೇಕಂದ್ರೆ ಬರದೇ ಇರ್ಬೋದು, ಅಲ್ಲ ಮತ್ತೆ ಪುನಃ ಬರ್ಬೋದು. ಯಾಕೆಂದರೆ ಒಂದ್ಸರಿ ಇಂಡಿಯನ್ ಬರ್ಡ್ ಜೊತೆ ಬೆರೆತರೆ ಅದು ಬರೋದು ಕಮ್ಮಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
Painted stork
Painted stork ಇವಾಗ ಏನು ಕಮ್ಮಿ ಆಗಿಲ್ಲ ನಮಗೆ, ಒಂದು 2-2.5 ಸಾವಿರ ಮಿನಿಮಮ್ ಬರ್ತಾ ಇದೆ ಸರ್, ಬರ್ತಾ ಇದೆ.
ಬರ್ತಾ ಇದೆ. ಓಕೆ, ಈಗ ಇರೋದೆಲ್ಲ ಪೇಂಟೆಡ್ ಸ್ಟಾರ್ಕೇನಾ?
ಇವಾಗ ಇರೋದೆಲ್ಲ ಪೇಂಟೆಡ್ ಸ್ಟಾರ್ಕ್.
ಅದು ಎಷ್ಟು kg ತರುತ್ತೆ ಆಹಾರ ಒಂದ್ಸರಿ?
ಅದು ಒಂದ್ಸರಿ ತರುವಾಗ 2.5 kg ಒಟ್ಟಿಗೆ ತರುತ್ತೆ. ಇದಕ್ಕೂ ಡಿಫ್ರೆನ್ಸ್ ಏನಂದರೆ, ಇದು ಕೆರೆ ಒಳಗಡೆ ಹೋಗಿ ಮೀನನ್ನು ತರುತ್ತೆ, ಇದು ನೀರಿನ ಮೇಲೆ ಬರುವುದನ್ನೇ ಕಾಯ್ತಾ ಇರುತ್ತೆ ಮೀನು.
ಆಮೇಲೆ ಬೆಕ್ಕು ಹಾಲು ಹೆಂಗೆ ಇಲಿ ಹಿಡಿತದೆ ಆ ಥರ ಹಿಡಿದು ಮೌತಿಂದ ಮೌತಿಗೆ ಕೊಡುತ್ತೆ ಮರಿಗಳಿಗೆ.
ಓಕೆ ಓಕೆ ಒಂದು ಮೀನು ಹಿಡ್ಕೊಂಡು ಬರಲ್ಲ ಅದು, ಒಂದೇ ಸರಿ 2 kg ತೊಗೊಂಡು ಬರೋದು.
ಇದು ಇದು ಹೌದು, ತಗೊಂಡು ಬರುತ್ತೆ ಮೀನಿನ.
ಓಕೆ, ಹೊಟ್ಟೆ ಒಳಗಡೆಯಿಂದ ತೆಗೆಯುತ್ತಾ ಆಮೇಲೆ
ಹೌದು, ಇದು ಹೊಟ್ಟೆ ಒಳಗಡೆಯಿಂದ ಚೆನ್ನಾಗಿ ಜಗದು ವಾಂತಿ ಮಾಡಿ ಮರಿಗಳಿಗೆ ಕೊಡೋದು. ಇದು ಚೆನ್ನಾಗಿ ಇದು ಮೌತಿಂದ ಮೌತಿಗೆ ಕಟ್ ಮಾಡಿ ಮರಿಗಳಿಗೆ ಕೊಡುತ್ತೆ ಇದು.
ಫಿಶ್ನ? ಓಕೆ ಓಕೆ.
ಅದರಿಂದ ಇದಕ್ಕೆ ರೋಗ ಬರಲಿಲ್ಲ.
ಹ್ಞೂ
ಇದು ಆರಾಮಾಗಿ ಇಲ್ಲೇ ಬಂದು ಸಂತಾನೋತ್ಪತ್ತಿನ ಮಾಡ್ತಾಯಿದೆ Painted stork.
Painted stork. ಅದು ಜಗ್ಗಿದ್ರಿಂದ ಮರಿಗಳಿಗೆ ಏನು ತೊಂದರೆ ಆಗ್ತಾ ಇಲ್ಲ.
ಮುಂದೆ ತೊಂದರೆ ಆಗ್ತಾಯಿಲ್ಲ.
ಆದರೆ ಇದೇನು ಮಾಡುತ್ತೆ, Pelican ಡೈರೆಕ್ಟಾಗಿ ಮೀನು ಕೊಡುತ್ತೆ.
ಬಟ್ ಇವತ್ತು ಏನು, ಹೌದು, ಏನಾಗಿದೆ ಅಂತಂದರೆ ಇದು ಒಂದು 10 ವರ್ಷದ ಹಿಂದೆ ಏನಾಯಿತು ಅಂದರೆ ಅದಕ್ಕೆ ಒಳಗಡೆ ಹೋಗ್ತಾ ಹೋಗ್ತಾ ಕೊಳ್ತೋಗಿರೋ ಮೀನು ಸಿಕ್ತು. ಹಂಗಾಗಿ ಅದು ಸಾಯಕ್ಕೆ ಶುರುವಾಯಿತು. ಒಂದು ವಾರ ನಮ್ಮ ಹತ್ರನೇ ಇದ್ದರು ಡಾಕ್ಟ್ರು. ಎಲ್ಲ ಸುತ್ತಮುತ್ತ ಕೆರೆ, ನಮ್ಮ Kokkare Belluru ಸುತ್ತಮುತ್ತ ಕೆರೆ ಮತ್ತು ಡ್ಯಾಮ್, ಶಿಂಷಾ ರಿವರ್ ಎಲ್ಲ ಟೆಸ್ಟ್ ಮಾಡಿದಾಗ ನಮಗೆ ಆ ಪ್ರೂಫನ್ನು ಕೊಟ್ಟರು.
ಓಕೆ.
ಬಟ್ ಹೇಳ್ಬೇಕಂದ್ರೆ ಮುಂದೆ
ಈ ಊರಿನಲ್ಲಿ ಸಮುದಾಯ ಎಲ್ಲ ಸೇರಿಕೊಂಡು ಒಂದು ಹೆಜ್ಜಾರ್ಲೆ ಬಳಗ ಅಂತ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಒಂದು ಸೆಂಟರ್ ಕೂಡ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಪಕ್ಷಿಗಳು ಮೇಲಿಂದ ಬಿದ್ದಾಗ ಅವುಗಳನ್ನು ಸಂರಕ್ಷಣೆ ಮಾಡೋದು ಮತ್ತು ಅವುಗಳಿಗೆ ಆಹಾರವನ್ನು ಒದಗಿಸೋದು ಮತ್ತು ಅವು ಏನು ಹಾರುವಂಥ ಶಕ್ತ ಆದಾಗ ಅವುಗಳನ್ನು ಬೇರೆ ಕಡೆಗೆ ಹಾರ್ಬಿಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಈ ಊರಿನಲ್ಲಿ ಸುಮಾರು ಜನ ಪಕ್ಷಿ ಆಸಕ್ತರು ಕೂಡ ಇದ್ದಾರೆ. ಹಾಗಾಗಿ ಈ ಊರಿನಲ್ಲಿ ಕೊಕ್ಕರೆಗಳು ಆರಾಮಾಗಿ ಇದ್ದಾವೆ.
ಆದಮೇಲೆ ಬರುತ್ತೆ.
ಹ್ಞೂ
ಬಂದಮೇಲೆ ಒಂದು ತಿಂಗಳು ಗೂಡು ಕಟ್ಟುತ್ತೆ, ಆಮೇಲೆ ನೆಸ್ಟಿಂಗ್ ಶುರು ಮಾಡುತ್ತೆ, ಆಮೇಲೆ ಮರಿಗಳನ್ನ ದೊಡ್ಡದು ಮಾಡುತ್ತೆ. ಯಾಕೆಂದರೆ ಇವತ್ತು ಮರಿಗಳು ದೊಡ್ಡದಾಗೋಕ್ಕೆ 4 ತಿಂಗಳು ಬೇಕು.
ಸೈಬೀರಿಯಾದಿಂದ ಬರುತ್ತಾ ಪೇಂಟೆಡ್ ಸ್ಟಾರ್ಕು?
ಹೌದು, ಸೈಬೇರಿಯಾ ಮತ್ತು ಆಸ್ಟ್ರೇಲಿಯಾ.
ಎಷ್ಟು ಕಿಲೋಮೀಟ್ರು ಆಗುತ್ತೆ?
ಅದು ಹೆಚ್ಚು ಕಮ್ಮಿ ಕರೆಕ್ಟಾಗಿ ಗೊತ್ತಿಲ್ಲ.
ಓಕೆ.
ಅದು ಒಂದು ದಿನಕ್ಕೆ 225 ಕಿಲೋಮೀಟ್ರ್ ಹೋಗ್ತದೆ.
ಹಾಂ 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 ಓಕೆ ಓಕೆ.
ಒಂದು ದಿನಕ್ಕೆ 225 ಕಿಲೋಮೀಟ್ರ್ ಹೋಗ್ತದೆ. ಎಲ್ಲೇ ಹೋದರೂ ಒಂದು ದಿನಕ್ಕೆ 225 ಕಿಲೋಮೀಟ್ರ್.
ಹ್ಞೂ ಹ್ಞೂ
ಯಾಕೆ ಅಂದರೆ ಅದು ತಿನ್ನೋದು ಬರೀ ಮೀನು. ಆ ಮೀನನ್ನು ತರಕ್ಕೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ವಾಸ ಮಾಡೋದು, ಗೂಡು ಕಟ್ಟೋದು ನಮ್ಮ Kokkare Belluru ವಿಲೇಜಲ್ಲಿ.
ಹ್ಞೂ ಹಾಂ
ಹೇಳಬೇಕಂದ್ರೆ 4 ತಿಂಗಳಾದಮೇಲೆ ಅದು ಹಾರ್ಕೊಂಡು ಹೋಗೋದು. ಅಲ್ಲಿ ತನಕ ಮರದಲ್ಲೇ ಇದ್ದು ಮರಿಗಳನ್ನ ದೊಡ್ಡದು ಮಾಡಿಕೊಂಡು ಅದು ಮರಿಗಳನ್ನ ಕರ್ಕೊಂಡು ಹೋಗುತ್ತೆ.
ಓಕೆ
ಅಕಸ್ಮಾತ್ ಕೆಳಗಡೆ ಬಿದ್ದರೆ ಅದನ್ನು ನಾವು ಸಾಕಬೇಕು.
ಓಕೆ.
ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಕೆಳಗಡೆ ಬಿದ್ದ ಮೇಲೆ ಯಾವ ಬರ್ಡ್ಸುವೆ ಯಾವ ಪಕ್ಷಿಯುವೆ ಕೆಳಗಡೆ ಬಿದ್ದ ಮೇಲೆ ತಾಯಿ ಮರಿನ ಮುಟ್ಟೋದಿಲ್ಲ. ಕಾಗೇನೂ ಸೇರಿ ಕರ್ನಾಟಕದಲ್ಲಿ 135 ಜಾತಿ. ಯಾವ ಬರ್ಡ್ಸು ಅಂತ ಏನಿರುತ್ತೆ, ಹಕ್ಕಿಗಳು ಅಂತ ಏನಿರುತ್ತೆ, ಅದನ್ನು ಇವತ್ತು ಕೆಳಗಡೆ ಬಿದ್ದ ಮೇಲೆ ತಾಯಿ ಮರಿನ ಮುಟ್ಟೋದಿಲ್ಲ. ಹಾಗಾಗಿ ನಾವು ಇದನ್ನು ಸಾಕಲೇಬೇಕು.
ಹ್ಞೂ
ಯಾಕೆಂದರೆ Kokkare Belluru ಅಂದರೆ ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾಗಿದೆ, ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾಗಿದೆ. ಹಾಗಾಗಿ ಇದನ್ನು ನಾವು ಮಗು ಥರ, ಒಂದು ಮಗುನ ನೀವು ಯಾವ ರೀತಿ ಸಾಕ್ತೀರಾ ಅದೇ ರೀತಿ ಇದನ್ನು ಕೂಡ ನಾವು 4 ತಿಂಗಳು ನಾವು ಸಾಕಬೇಕು. ಯಾಕೆ?
ಇಲ್ಲಿ ಈಗ ಇಲ್ಲಿದೇವಲ್ಲ, ಅಲ್ಲಿ ಸಾಕ್ತಾ ಇದ್ದೀರಲ್ಲ, ಅಲ್ಲಿ ಮೀನು ಕೊಡ್ತೀರಾ ಬೆಳಗ್ಗೆ ಮತ್ತು ಮಧ್ಯಾಹ್ನ?
ಹೌದು ಹೌದೌದು, ಬೆಳಿಗ್ಗೆ ಮತ್ತು ಸಂಜೆ ಕೊಡ್ತೀವಿ ಅದನ್ನು.
ಎರಡು ಸರಿ ಕೊಡ್ತೀವಿ.
ಹೌದು,
ಅದು ಆರ್ತ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಇದು ಫುಲ್ ರೆಡಿ ಆಗಿದೆ ಅಂತೇಳಿ?
ಅದು ರೆಕ್ಕೆ ಹಾರಕ್ಕೆ ಶುರು ಮಾಡುತ್ತೆ.
ಆದರೆ ಅವ್ರದ್ದು ಫ್ಯಾಮಿಲಿ ಎಲ್ಲ ಹೊಲ್ಟೋಗ್ಬಿಟ್ಟಿರುತ್ತಲ್ಲ.
ಇಲ್ಲ, ಫ್ಯಾಮಿಲಿ ಹೊರಟೋದ್ರೂ ಅದ್ರ ಪಾಡು ಅದು ಹೋಗುತ್ತೆ. ಅದು ರೆಕ್ಕೆ ಬಂದ ಮೇಲೆ ಅದ್ರ ಪಾಡು ಅದು ಹೋಗುತ್ತೆ, ಮತ್ತೆ ಇಲ್ಲಿಗೆ ಬಂದು ಸಂತಾನೋತ್ಪತ್ತಿ ಮಾಡುತ್ತೆ ಅದು.
ಹೌದಾ? ಹಾಂ ಹಾಂ, ಓಕೆ. ಅಲ್ಲ, ಈಗ ಸೈಬೀರಿಯಾಗೆ ಅವ್ರ ಫ್ಯಾಮಿಲಿ ಜೊತೆಗೆ ಹೋಗಲ್ವಲ್ಲ, ಇದು ಒಂಟಿ ಆಗ್ಬಿಡ್ತಲ್ಲ ಈಗ.
ಹೇಳಬೇಕಂದ್ರೆ ಇಲ್ಲಿ ಹೇಳಬೇಕಂದ್ರೆ.
ಬದಲಾವಣೆ ಆದಂಥ ವಾತಾವರಣ ಮತ್ತು ಬದಲಾವಣೆ ಆದಂಥ ಇಲ್ಲಿನ ಏನು ಭೂಮಿ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆ, ಅನೇಕ ತೊಂದರೆಗಳಿಂದ Kokkare Belluru ಇವತ್ತು ಈಗ ಹೆಜ್ಜಾರ್ಲೆಗಳು ಏನು ನಾವು Pelican ಅಂತ ಕರಿತೀವಿ, ಅವು ಕಡಿಮೆ ಬರ್ತಾ ಇದ್ದಾವೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಭೂಮಿ ಮತ್ತು ಇಲ್ಲಿ ಏನು ತೋಟಗಾರಿಕೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಅವುಗಳ ಬದಲಾವಣೆಯಿಂದನೂ ಕೂಡ ಇಲ್ಲಿ ಆಹಾರ ಸಿಗ್ತಾನೆ ಹೋಗ್ಬೋದು. ಹಾಗೆ ಶಿಂಷಾ ನದಿ ಮತ್ತು ಅನೇಕ ಸುತ್ತಮುತ್ತ ಇರುವಂಥ ನದಿಗಳು, ಕೆರೆಗಳಲ್ಲಾಗಿರ್ಬೋದು, ಅಲ್ಲಿ ಪರಿಸರ ಮಾಲಿನ್ಯದಿಂದಾಗಿ ಕೊಳೆತಂಥ ಮೀನುಗಳಲ್ಲಿ ವಿಷ ಇರುವಂಥ ಸಂದರ್ಭ ಬಂದು ಅನೇಕ ಹೆಜ್ಜಾಲಗಳು ಸತ್ತೋದ್ವು ಅಂತ ಕೂಡ ಕೇಳಲ್ಪಟ್ಟೆ. ಹಾಗಾಗಿ ಇಲ್ಲಿ ಈಗ ವಾತಾವರಣ ಎಲ್ಲ ಚೇಂಜ್ ಆಗ್ತಾ ಇದೆ. ಅದೇ ಪೇಂಟರ್ ಸ್ಟಾರ್ಕ್ ಮಾತ್ರ ಸಾವಿರಾರು ಪೇಂಟರ್ ಸ್ಟಾರ್ಕ್ ಈ ಊರಿಗೆ ಬರುತ್ತೆ. ಈ ಊರಿನ ಮಕ್ಕಳು ಆಮೇಲೆ ದೊಡ್ಡವರು ಎಲ್ಲರೂ ಕೂಡ ಕೊಕ್ಕರೆಗಳನ್ನ ನೋಡಿಕೊಂಡೇ ಬೆಳೆದಂಥವ್ರು. ಅಲ್ಲಿ ಇವತ್ತು ಅಲ್ಲಿನ ಒಂದು ಏನು ಕೇಂದ್ರವನ್ನು ಸಾಕಿದ್ದಾರೆ ಪಕ್ಷಿಯನ್ನು ಪೋಷಣೆ ಮಾಡೋದಕ್ಕೆ. ಹಾಗಾಗಿ ಈ ಪಕ್ಷಿಗಳನ್ನು ಪೋಷಣೆ ಮಾಡುವಂಥ ಕೆಲಸ ಕೂಡ ನಡೀತದೆ. ಇವು ಗಾಳಿ ಮಳೆಗೆ ಅಥವಾ ಇನ್ನೂ ಏನೇನೋ ಕಾರಣಕ್ಕೆ ಮರದಿಂದ ಕೆಳಗಡೆ ಬಿದ್ದಾಗ ಕಾಲು ಮುರ್ಕೊಳ್ಳುವಂಥದ್ದು ಮತ್ತು ರೆಕ್ಕೆ ಮುರ್ಕೊಳ್ಳುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ನಂತರ ಇವರು ಕರ್ಕೊಂಬಂದು ಇಲ್ಲಿ ಆ ಪಕ್ಷಿಗಳಿಗೆ ಆಹಾರವನ್ನು ನೀಡಿ ಅದು ಆರೋದಕ್ಕೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾರೆ. ಮತ್ತು ಡಾಕ್ಟ್ರುಗಳು ಕೂಡ ಬಂದು ಇವುಗಳಿಗೆ ಪೋಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಊರಿನಲ್ಲಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ್ದು ಅನೇಕ ವಿಶೇಷ ರೀತಿಯ ವಿಡಿಯೋಗಳನ್ನ ನೀವು ನೋಡೋದಕ್ಕಾಗುತ್ತೆ. ಬೆಲ್ ಬಟನ್ ಕೂಡ ಒತ್ತಿ. ನೀವು ಕೂಡ Kokkare Bellurಗೆ ಹೋಗಬೇಕು ಅಂದರೆ ನೀವು ಮದ್ದೂರಿಂದ ಕೇವಲ 13 ಕಿಲೋಮೀಟ್ರು ಈ Kokkare Bellurಇದೆ, ನೀವು ಹೋಗ್ಬೋದು. ಅಲ್ಲಿ ನೀವು ನವಂಬರಿಂದ ಆಗಸ್ಟ್ವರೆಗೂ ಪಕ್ಷಿಗಳಿರುತ್ತೆ. ಆದರೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಹೋದರೆ ಸಾವಿರಾರು ಪಕ್ಷಿಗಳನ್ನು ನೋಡೋದಕ್ಕೆ ನೀವು ಸಾಧ್ಯ ಆಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.